Hello everyone, Namma Aduge Nimma Ruchige ಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಕಷಾಯದ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ನಮಗೆ ಶೀತ, ಗಂಟ್ಲು ಕೆರೆತ, ಹಾಗೆಯೇ ಕೆಮ್ಮು ಎಲ್ಲ ಶುರುವಾಗುತ್ತಲ್ವ, ಆ ಶುರುವಾಗುವಾಗಲೇ ಈ ರೀತಿಯ ನೀವು ಕಷಾಯವನ್ನು ಮೊದಲನೇ ದಿನದಿಂದಲೇ ಕುಡಿದಾಗ ಇದು ಕೇವಲ ಒಂದು ದಿನದಲ್ಲೇ ನಿಮಗೆ ತುಂಬ ಮಟ್ಟಿಗೆ ಕಡಿಮೆ ಆಗಿಬಿಡುತ್ತೆ. ಹಾಗೆಯೇ ಒಂದೆರಡು ದಿನದಲ್ಲಿ ಕಂಪ್ಲೀಟಾಗಿ ಕಮ್ಮಿ ಆಗುತ್ತೆ. ಹೇಗೆ ಅಂತಂದರೆ, ಇದನ್ನು ಸ್ವಲ್ಪ ಸ್ವಲ್ಪ ದಿನದಲ್ಲಿ ಕುಡಿತಾ ಇದ್ದಾಗೆ ಜಾಸ್ತಿ ಮಟ್ಟದಲ್ಲಿ ಶೀತ ಆಗಿ ಅದು ತಲೆನೋವು ಆಗೋದು, ಮೂಗು ಕಟ್ಟೋದು ಈ ರೀತಿಯೆಲ್ಲ ಆಗುತ್ತಲ್ವ. ಇನ್ನು ಜಾಸ್ತಿ ಜಾಸ್ತಿ ಆದಾಗ ಆ ರೀತಿ ಆಗೋದಕ್ಕೆ ಇದು ಬಿಡೋದಿಲ್ಲ. ಏಕೆಂದರೆ ಇದನ್ನು ನೀವು ಶೀತ ಶುರುವಾಗಲೇ ಶುರು ಮಾಡಬೇಕು ಈ ಕಷಾಯವನ್ನು. ಇದರ ಒಂದು ರೆಸಿಪಿಯನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಒಂದು ಒಳ್ಳೆಯ kashaya ಅಂತ ಹೇಳ್ಬೋದು. ಇದು ನಮ್ಮ ಅತ್ತೆ ಮಾಡ್ತಾಯಿದ್ರು. ಇವಾಗ ನಾನು ಕೂಡ ತುಂಬ ಸರ್ತಿ ಇದನ್ನು ನನಗೆ ಈ ರೀತಿ ಆದಾಗ ಇದನ್ನು ಉಪಯೋಗಿಸ್ತೀನಿ. ಮನೆಯಲ್ಲಿ ಮಕ್ಕಳಿಗೂ ಕೂಡ ಕೊಡ್ತೀನಿ, ನಿಮಗೂ ಕೂಡ ಈ ಕಷಾಯದ ರೆಸಿಪಿಯನ್ನು ಇವತ್ತು ಹಾಕ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಈ ರೆಸಿಪಿ ಹೇಗೆ ಅಂತ ನೋಡೋಣ.
ಇವಾಗ ಇದಕ್ಕೆ ಏನೇನೆಲ್ಲ ಹಾಕಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಒಂದು ಈರುಳ್ಳಿ ಇಷ್ಟು ದೊಡ್ಡದಂದರೆ ಈಗ ಒಂದು ದಿನಕ್ಕೆ ಅಥವಾ ನೀವು ಇದನ್ನು 2 ದಿನಕ್ಕೆ ಬೇಕಾದರೂ ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇಟ್ಕೋಬೋದು, ಏನೂ ಆಗಲ್ಲ. ಹಾಗಾಗಿ ಇದನ್ನು ಒಂದು ಎಲ್ಲ ಆದಮೇಲೆ ಒಂದು ಲೋಟ ಒಂದು kashaya ಆಗುವಷ್ಟು ಆಗುತ್ತೆ ಇದು, ಅಷ್ಟು ಹೇಳ್ತಾ ಇದ್ದೀನಿ. ಈಗ ಒಂದು ಮೀಡಿಯಮ್ ಗಾತ್ರದ ಒಂದು ಈರುಳ್ಳಿ ತಗೊಂಡಿದ್ದೇನೆ ನೋಡಿ. ಈರುಳ್ಳಿ ಇದನ್ನು ಹೇಗೆ ಮಾಡೋದು ಅಂತ ಮತ್ತೆ ತಿಳಿಸ್ತೀನಿ ನಾನು. ಇವಾಗ ಫಸ್ಟು ಸಾಮಗ್ರಿಗಳು ಯಾವುದು ಅಂತ ನೋಡೋಣ. ಒಂದು ಟೀ ಚಮಚದಷ್ಟು ಇಲ್ಲಿ ನಾನು ಕಾಳು ಮೆಣಸು ತಗೊಂಡಿದ್ದೀನಿ ನೋಡಿ, ಕಾಳು ಮೆಣಸು ಇದು. ಆಮೇಲೆ 1 ಟೀ ಚಮಚದಷ್ಟು ಕೊತ್ತಂಬರಿ ಬೀಜ ತಗೊಂಡಿದ್ದೀನಿ. ನಂತರ ಒಂದು ಅರ್ಧ ಟೀ ಚಮಚದಷ್ಟು ಜೀರಿಗೆ ಆಯಿತಾ. ಆಮೇಲೆ ಒಂದು ಸಣ್ಣ ತುಂಡು ಬೆಲ್ಲ, ಬೆಲ್ಲ ಬೇಕಾದರೆ ನೀವು ಹಾಕ್ಬೋದು, ಹಾಕದೆ ಕೂಡ ಕುಡಿಬೋದು. ಬೆಲ್ಲದ ಬದಲು ನೀವು ಬೇಕಾದರೆ ಕಲ್ಲು ಸಕ್ಕರೆ ಕೂಡ ಉಪಯೋಗಿಸ್ಕೋಬೋದು ಆಯಿತಾ, ಅಥವಾ ಜೇನುತುಪ್ಪ ಕೂಡ ಹಾಕೋಬೋದು ಒಂಚೂರು. ಅದು ಹೇಗೆ ಅಂತ ನಾನು ಮತ್ತೆ ತಿಳಿಸ್ತೀನಿ. ಒಂದು ಸಣ್ಣ ತುಂಡು ನೋಡಿ ಅರಿಶಿನದ ಕೊಂಬು. ಅರಿಶಿನದ ಪುಡಿ ಹಾಕುವ ಬದಲು ಈ ರೀತಿ ಕೊಂಬು ತಗೊಂಡು ನೀವು ತಗೊಂಡಿಟ್ಟರೆ ಅದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ಇದು ಒಳ್ಳೆಯದು ನಿಮಗೆ, ಅಂದರೆ ಪುಡಿಯಲ್ಲಿ ಮಿಕ್ಸ್ ಆಗಿರುತ್ತೆ, ಗೊತ್ತಿರಲ್ಲ. ಹಾಗಾಗಿ ಅರಿಶಿನದ ಕೊಂಬು ಇದ್ದರೆ ಒಂದು ಸಣ್ಣ ತುಂಡು ನೋಡಿ, ಒಂದಿಷ್ಟು ಸಣ್ಣ ತುಂಡು ಅರಿಶಿನದ ಕೊಂಬು, ಅರ್ಧ ಇಂಚು ಅಥವಾ 1 ಇಂಚು ಗಾತ್ರದ ಅರಿಶಿನದ ಕೊಂಬು ತಗೊಳ್ಳಿ. ನಂತರ ಒಂದು 4 ಇದು ಎಂಥ ಲವಂಗ ಆಯಿತಾ, ಒಂದು 4 ಲವಂಗ ತಗೊಂಡಿದ್ದೀನಿ, ಇಷ್ಟಕ್ಕೆ ಇಷ್ಟು. ಆಮೇಲೆ ಒಂದು ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಗಾತ್ರದಷ್ಟು ಶುಂಠಿ ತಗೊಂಡಿದ್ದೀನಿ ಆಯಿತಾ. ಹಸಿ ಶುಂಠಿ ಚೆನ್ನಾಗಿ ಅದರ ಸಿಪ್ಪೆ ತೆಗೆದು ಸ್ವಲ್ಪ ತೊಳೆದು ಇಟ್ಕೊಂಡಿದ್ದೀನಿ.
ಒಂದು ಚಕ್ಕೆ ಆಯಿತಾ, ದಾಲ್ಚಿನ್ನಿ ತುಂಡು ಒಂದು ತಗೊಂಡಿದ್ದೀನಿ. ಆಮೇಲೆ ಒಂದೇ ಒಂದು ಏಲಕ್ಕಿ. ಅಕಸ್ಮಾತ್ ಇದೆಲ್ಲ ನಿಮ್ಮ ಹತ್ರ ಅಂದರೆ ಏಲಕ್ಕಿ ಇದೆಲ್ಲ ಇರಲಿಲ್ಲ ಅಂದರೆ ಪರವಾಗಿಲ್ಲ, ಸ್ಕಿಪ್ ಮಾಡಿ, ಇದ್ದರೆ ಹಾಕ್ಕೊಳ್ಳಿ ಆಯಿತಾ. ಇಷ್ಟು. ಈಗ ಈ ಕೊತ್ತಂಬರಿ ಬೀಜ, ಜೀರಿಗೆ ಎಲ್ಲ ಕಷಾಯಕ್ಕೆ ಹಾಕೋದು ಕಡಿಮೆ ಕೆಲವರು, ಆದರೆ ನಾನು ಹಾಕ್ತೀನಿ ಆಯಿತಾ. ನಾನು ತುಂಬ ಸರ್ತಿ ಇದನ್ನು ಈ ಶೀತ ಎಲ್ಲ ಆದಾಗ ನನಗೆ ಕುಡ್ದಿದ್ದೀನಿ ನಾನು. ಸ್ಟಾರ್ಟ್ ಆಗುವಾಗಲೇ ನಾವು ಇದನ್ನು ಶುರು ಮಾಡಿದರೆ kashaya ಕುಡಿಯೋದು ಜಾಸ್ತಿ ಆಗೋದಿಲ್ಲ, ಒಂದೆರಡು ದಿನದಲ್ಲೇ ಕಡಿಮೆ ಆಗುತ್ತೆ. ನಮಗೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಇರೋದಿಲ್ಲ ಆಯಿತಾ. ಮಾಮೂಲಿ ಶೀತ ಕಫ, ನಾನು ಗಂಟ್ಲು ಕೆರೆತ ಅದನ್ನು ಹೇಳ್ತಾ ಇರೋದು. ಅಂದರೆ ಬೇರೆ ಏನಾದರೂ ಜ್ವರ ಬೇರೆ ರೀತಿಯಿಂದ ಬಂತು ಅಂತಂದರೆ ನೀವು ಟೆಸ್ಟ್ ಎಲ್ಲ ಮಾಡಿಬಿಟ್ಟು ಅದಕ್ಕೆ ಔಷಧಿ ತಗೋಬೇಕಾಗುತ್ತೆ. ನಾರ್ಮಲ್ ಆಗಿ ನಮಗೆ ಬರುವಂತಹ ಒಂದು ಜ್ವರ, ಶೀತ, ಗಂಟ್ಲು ಕೆರೆತ, ಕಫ ಎಲ್ಲ ಇರುತ್ತಲ್ವ, ಅದಕ್ಕೆ ಇದು ಉಪಯೋಗ ಆಗುತ್ತೆ. ಈಗ ಇದು ನೋಡಿ, ಕಾಳುಮೆಣಸು ಇದೆಯಲ್ಲ, ಇದು ತುಂಬ ಹೀಟ್ ಅಲ್ವಾ. ಕಾಳುಮೆಣಸು, ಶುಂಠಿ ಎಲ್ಲ ಹಾಕಿದಾಗ ನಾವು ದಿನಕ್ಕೆ ಸ್ವಲ್ಪ ಸ್ವಲ್ಪನೇ ಕುಡಿತಾ ಇದ್ದರೆ ಅದು ನಮಗೆ ಹೀಟ್ ಆಗುತ್ತಲ್ವ. ಹಾಗಾಗಿ ನಾನೇನು ಮಾಡ್ತೀನಿ, ಇದೆರಡನ್ನು ಸೇರಿಸಿದ್ದೀನಿ. ಇದು ನಮಗೆ ಕೆಮ್ಮು ಮತ್ತು ಶೀತಕ್ಕೂ ಕೂಡ ಒಳ್ಳೆಯದಿದು ಆಯಿತಾ. ಈ ಕೊತ್ತಂಬರಿ ಮತ್ತು ಜೀರಿಗೆ ಅದಕ್ಕೂ ಕೂಡ ಉಪಯೋಗ ಆಗುತ್ತೆ. ಮತ್ತು ಇದು ಸ್ವಲ್ಪ ಈ ಇದರಲ್ಲಿ ಬರುವಂತಹ ಹೀಟನ್ನು ಇದು ತಡೆಯುತ್ತೆ ಆಯಿತಾ. ನನಗೆ ಸ್ವಲ್ಪ ಕಾಳುಮೆಣಸು ಹೀಟ್ ಆಗೋದು ಸ್ವಲ್ಪ ಬೇಗ, ಹಾಗಾಗಿ ನಾನು ಇದನ್ನು ಉಪಯೋಗಿಸ್ತೀನಿ ಯಾವಾಗಲೂ. ನನಗೆ ಮಾತ್ರ ಅಂತಲ್ಲ, ನಾನು ಮಕ್ಕಳಿಗೆ ಕೂಡ ಇದನ್ನೇ kashaya ಮಾಡಿ ಕೊಡ್ತಾ ಇದ್ದೆ. ಹಾಗಾಗಿ ಇದು ತುಂಬಾ ಉಪಯೋಗ ಆಗುತ್ತೆ, ಖಂಡಿತ ಮಾಡಿ ನೋಡಿ ನೀವು. ಈಗ ಇದನ್ನು ಹೇಗೆ ಹೇಗೆ ಮಾಡಬೇಕು ಅಂದರೆ ಎಲ್ಲ ಒಟ್ಟಿಗೆ ಹಾಕಿ kashaya ಮಾಡೋದಲ್ಲ, ಅದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ಇವಾಗ. ಈಗ ನಾನಿಲ್ಲಿ ಈ ಕುಟ್ಟಣಿಗೆಯನ್ನು ತಗೊಂಡಿದ್ದೀನಿ. ಕುಟ್ಟಣಿಗೆಗೆ ಮೊದಲಿಗೆ ಈ ಕಾಳು ಮೆಣಸನ್ನು ಹಾಕ್ತಾ ಇದ್ದೀನಿ, ಆಮೇಲೆ ಕೊತ್ತಂಬರಿ ಬೀಜ, ನಂತರ ಈ ಜೀರಿಗೆ ಹಾಕ್ತಾ ಇದ್ದೀನಿ, ನಂತರ ಈ ಅರಿಶಿನದ ಕೊಂಬು. ಇಷ್ಟು. ಇದನ್ನು ಈಗ ನೀವು ಸ್ವಲ್ಪ ಕುಟ್ಟಿ ಪುಡಿ ಮಾಡಬೇಕು, ಅಂದರೆ ತುಂಬ ಜಾಸ್ತಿ ಪುಡಿ ಆಗೋದೇನು ಬೇಡ, ಸ್ವಲ್ಪ ತರಿ ತರಿ ಆದರೂ ಆಗುತ್ತೆ. ಚೆನ್ನಾಗಿ ಇದನ್ನು ಕುಟ್ಟಬೇಕು. ನೋಡಿ, ಈ ರೀತಿ ತರಿ ತರಿಯಾಗಿ ಇದನ್ನು ಕುಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ ಆಯಿತಾ. ಈಗ ಈ ಶುಂಠಿಯನ್ನು ಸ್ವಲ್ಪ ಜಜ್ಕೋಬೇಕು.
ಆಮೇಲೆ ಈರುಳ್ಳಿಯನ್ನು ಹೆಚ್ಚಬೇಕು, ಅಂದರೆ ಸಣ್ಣದಾಗಿ ಹೆಚ್ಚಬೇಕು, ಆಯಿತಾ? ಈರುಳ್ಳಿಯನ್ನು ನೀವು ಜಜ್ಜಿ ಕೂಡ ಹಾಕ್ಕೋಬೋದು ಅಥವಾ ಈ ರೀತಿ ಸಣ್ಣದಾಗಿ ಹೆಚ್ಚಿಬೇಕು. ನೋಡಿ, ಆಯಿತು. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ ನಾನು. ಇದಕ್ಕೆ ಒಂದು ದೊಡ್ಡ ಲೋಟದಲ್ಲಿ, ಅಂದರೆ ಇದು ಒಂದು 220 ml ಲೋಟ, ಇದರಲ್ಲಿ 2 ಗ್ಲಾಸ್ನಷ್ಟು ನೀರು ಹಾಕ್ತಾ ಇದ್ದೇನೆ. ನೀರು ಚೆನ್ನಾಗಿ ಕುದಿ ಬರಲಿ, ಆಯಿತಾ? ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಇವಾಗ ಇದಕ್ಕೆ ಈ ಪದಾರ್ಥಗಳನ್ನು ಹಾಕಬೇಕು. ಚೆನ್ನಾಗಿ ಕುದಿ ಬರ್ತಾ ಇದ್ದಾಗ ಈ ಪದಾರ್ಥಗಳನ್ನು ಹಾಕಿದರೆ ಆ ರಸ ಚೆನ್ನಾಗಿ ಬಿಟ್ಕೊಂಡು ಬರುತ್ತೆ, ಆಯಿತಾ? ಹಾಗಾಗಿ ನೀರು ಕುದಿದ ಮೇಲೇ ಇದನ್ನೆಲ್ಲ ಹಾಕಿ, ಆಮೇಲೆ ಉಕ್ಕಿ ಬರ್ಬೋದು. ಹಾಗಾಗಿ ಸ್ವಲ್ಪ ಸ್ಲೋ ಮಾಡ್ತಾ ಇದ್ದೀನಿ ಇವಾಗ. ನೋಡಿ, ಈ ಪುಡಿ ಮಾಡಿದ್ದನ್ನು ಹಾಕ್ತಾ ಇದ್ದೀನಿ. ಶುಂಠಿ ಮತ್ತು ಈರುಳ್ಳಿ ಜಜ್ಜಿರುವಂಥದ್ದು ಇದನ್ನು ಹಾಕಿದ್ದೀನಿ. ನೋಡಿ, ಜಾಸ್ತಿ ಇಟ್ಟಿದ್ದೀನಿ ಉರಿ, ಕುದಿಬೇಕದು ಇವಾಗ. ಆನಂತರ ಈ ನೋಡಿ ಒಂದು ಚಕ್ಕೆ ತುಂಡು, ಆಮೇಲೆ 4 ಲವಂಗ ಹೇಳಿದ್ದೀನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈ ಏಲಕ್ಕಿ, ಇದನ್ನೆಲ್ಲ ಪುಡಿ ಮಾಡೋದು ಬೇಡ, ಸ್ವಲ್ಪ ಅದರ ಒಂದು ಆ ರಸ ಬಿಟ್ಕೊಂಡ್ರೆ ಸಾಕು, ಅದು ಬೆಂದು. ಲವಂಗ ಎಲ್ಲ ತುಂಬ ಹೀಟ್ ಇರುತ್ತಲ್ವ, ಹಾಗಾಗಿ ಅದು ತುಂಬ ಜಾಸ್ತಿ ಏನಿಲ್ಲ. ಈಗ ನೋಡಿ, ಈ ಏಲಕ್ಕಿನೂ ಹಾಕಿದ್ದೀನಿ. ಬೆಲ್ಲ ಈಗ ಹಾಕಬಾರ್ದು, ಜಸ್ಟ್ ಇದನ್ನೀಗ ಕುದೀಲಿಕ್ಕೆ ಬಿಡಬೇಕು. ಜೋರಾಗಿ ಒಂದ್ಸರ್ತಿ ಇದು ಕುದೀತಲ್ವ ನೋಡಿ, ಇವಾಗ ಚೆನ್ನಾಗಿ ಜೋರಾಗಿ ಕುದೀತಾ ಇದೆ. ಇವಾಗ ಇದನ್ನು ನಾವು ಮೀಡಿಯಂ ಫ್ಲೇಮ್ನಲ್ಲಿ ಇಡಬೇಕು, ಅಂದರೆ ಉರಿಯನ್ನು ಕಡಿಮೆ ಮಾಡ್ಕೋಬೇಕು. ಒಂದು ಅರ್ಧ ನಿಮಿಷ ಉರಿ ಜೋರಾಗಿ ಇರಲಿ, ಆನಂತರ ಕಡಿಮೆ ಮಾಡ್ಕೋಬೇಕು. ಎಲ್ಲ ಮಸಾಲೆಗಳು ಸೇರಿದಾಗ ಫ್ಲೇವರ್ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ನಾವು ಶೀತ, ಗಂಟ್ಲು ಕೆರೆತ ಅಥವಾ ಕೆಮ್ಮು, ಕಫ ಎಲ್ಲ ಶುರುವಾದಾಗ, ಜ್ವರ ಕೂಡ ಬಂದಾಗ ಸಡನ್ನಾಗಿ ನಾವು ಟ್ಯಾಬ್ಲೆಟನ್ನು ತಗೊಳ್ಳೋ ಬದಲು ಮೊದಲು ಇದನ್ನು ಮಾಡಿಬಿಟ್ಟು ಸ್ವಲ್ಪ ನೋಡಿ, ಆಮೇಲೆ ಅದು ಕಮ್ಮಿ ಆಗುತ್ತೆ ನಮಗೆ. ನಾರ್ಮಲ್ ಫೀವರ್ ಅಥವಾ ಶೀತ ಎಲ್ಲ ಆದರೆ ಕಮ್ಮಿ ಆಗುತ್ತೆ.
ಮಕ್ಕಳಿಗೂ ಕೂಡ ಇದನ್ನು ಕೊಡ್ಬೋದು, ಆದರೆ ತುಂಬ ಜಾಸ್ತಿ ಕೊಡಬಾರ್ದು. ಅಳತೆ ಎಲ್ಲ ಹೇಳ್ತೀನಿ ನಾನು ಮತ್ತೆ. ಈಗ ನೋಡಿ, ಒಂದು ಅರ್ಧ ನಿಮಿಷ ಇದು ಜೋರಾಗಿ ಕುದೀತಾ ಇದೆ ಅಲ್ವಾ. ಇವಾಗ ಇದನ್ನು ಮೀಡಿಯಮ್ ಉರಿನಲ್ಲಿ ಇಟ್ಕೋಬೇಕು. ಮೀಡಿಯಮ್ ಉರಿಯಲ್ಲಿಟ್ಟು ಸ್ವಲ್ಪ ಹೊತ್ತು ಅದರ ಒಂದು ಗ್ಲಾಸ್, ಈಗ 2 ಗ್ಲಾಸ್ ನೀರು ಹಾಕಿದ್ದೀವಲ್ವ, ಅದು 1 ಗ್ಲಾಸ್ ಆಗಬೇಕು. ಅಲ್ಲಿ ತನಕ ಇದನ್ನು ನಿಧಾನವಾಗಿ ಕುದಿಸ್ಕೊಳ್ಳಿ, ಆಯಿತಾ. ಉರಿ ನಿಧಾನ ಮಾಡೋದಂದರೆ ಅದು ಕುದಿಯದೇ ಇರಬಾರ್ದು, ನಿಧಾನಕ್ಕೆ ಅದು ಕುದೀತಾ ಇರಬೇಕು, ಆವಾಗ ಅದು ಬೇಯುತ್ತೆ. ನೋಡಿ, ಚೆನ್ನಾಗಿ ಕುದ್ದು ಕುದ್ದು ಇದು ರಸ ಎಲ್ಲ ಬಿಟ್ಕೊಂಡಿದೆ, ಆಯಿತಾ. ನೋಡಿ, ಚೆನ್ನಾಗಿ ರಸ ಬಿಟ್ಕೊಂಡಿದೆ. ಈಗ ಇದಕ್ಕೆ ಈ ಬೆಲ್ಲ ಹಾಕ್ತಾ ಇದ್ದೀನಿ. ಲಾಸ್ಟಿಗೆ ಈ ಬೆಲ್ಲ ಹಾಕಿಬಿಟ್ಟು ಒಂದು ನಿಮಿಷ ಅದನ್ನು ಕುದಿಸ್ಕೊಳ್ಳಿ, ಬೆಲ್ಲ ಕರಗುವವರೆಗೆ. ಅಷ್ಟಾದರೆ ಸಾಕು. ಈಗ ಇದನ್ನು ಬಿಸಿ ಇರುವಾಗಲೇ ಸೋಸ್ಕೊಂಡು ಇಡಿ. ನೋಡಿ, ಒಂದು ಲೋಟ kashaya ಆಗಿದೆ. ಇದನ್ನೀಗ ಕುಡಿಯೋ ವಿಧಾನ ಹೇಳ್ತೀನಿ. ಸಣ್ಣ ಲೋಟ, ತುಂಬ ಅಂದರೆ ತುಂಬ ಸಣ್ಣ ಲೋಟ. ಇದರಲ್ಲಿ ಬಿಸಿ ಇರಬೇಕು. ನೀವು ಯಾವಾಗ ಕುಡಿತೀರಾ ಆವಾಗ ಇದು ಬಿಸಿ ಇರಬೇಕು. ಎಷ್ಟು ಕುಡಿಬೇಕು ಅಂದರೆ ನೋಡಿ, ನೋಡಿ ಇಷ್ಟಿಷ್ಟೇ, ಸ್ವಲ್ಪ ಅಂದರೆ ಸ್ವಲ್ಪ. ಈಗ ನೋಡಿ, ದೊಡ್ಡ ಸ್ಪೂನ್ ತಗೊಂಡಿದ್ದೀನಿ. ನೋಡಿ, ಒಂದು ಸ್ಪೂನ್, ದೊಡ್ಡ ಸ್ಪೂನ್ನಲ್ಲಿ ಒಂದು ಸ್ಪೂನ್ನಷ್ಟು, ಒಂಚೂರು ಜಾಸ್ತಿ ಇದೆ, ಸಾಕು, ಇಷ್ಟು ಸಾಕು. ಒಂದು ಸರ್ತಿ ನೀವು ಕುಡಿಯುವಾಗ ಒಂದಿಷ್ಟು ಕುಡಿಬೇಕು, ಆಯಿತಾ. ಕುಡಿಯುವಾಗ ಬಿಸಿ ಇರಬೇಕು. ಅಂದರೆ ಇದು ಈಗ ಸ್ವಲ್ಪ ಹೊತ್ತಾದ ಮೇಲೆ ತಣ್ಣಗಾಗುತ್ತಲ್ವಾ, ತಣ್ಣಗೆ ಇದ್ದದನ್ನು ಒಂದು ಪಾತ್ರೆಯಲ್ಲಿ ವಾಪಸ್ ಅದನ್ನು ಲೈಟಾಗಿ ಬಿಸಿ ಮಾಡ್ಕೊಳ್ಳಿ, ಆಯಿತಾ. ತುಂಬ ಜಾಸ್ತಿ ಕುದಿಸಬಾರ್ದು. ಆಮೇಲೆ ಸುಮ್ಮನೆ ಒಂದು ಸ್ವಲ್ಪ ನಿಮಗೆ ಕುಡಿಯುವ ಒಂದು ಹದಕ್ಕೆ, ನಾವು ಕಾಫಿ ಟೀ ಎಲ್ಲ ಕುಡಿತೀವಲ್ವ, ಆ ಹದಕ್ಕೆ ಅದನ್ನು ನೀವು ಬಿಸಿ ಮಾಡ್ಕೋಬೇಕು, ಓಕೆನಾ. ಬಿಸಿ ಮಾಡಿಬಿಟ್ಟು ಸಿಪ್ ಬೈ ಸಿಪ್ ಇದನ್ನು ಕುಡಿಬೇಕು. ಯಾವಾಗ ಕುಡಿಬೇಕು ಅಂತಂದರೆ ಮಧ್ಯಾಹ್ನ ಊಟಕ್ಕಿಂತ ಮುಂಚೆ ಒಂದು 2-3 ಸರ್ತಿ ಈ ರೀತಿ ಆವಾಗವಾಗ ಕುಡಿತಾ ಇರಬೇಕು. ಅಂದರೆ ಒಂದು ಸರ್ತಿ ಕುಡಿದ ಮೇಲೆ ಒಂದು 2 ಗಂಟೆ ಗ್ಯಾಪ್ ಇರೋ ಥರ ನೋಡಿಕೊಂಡು ಕುಡೀರಿ, ಆಯಿತಾ. ಮಧ್ಯಾಹ್ನ ನಂತರ ಒಂದು 3 ಸರ್ತಿ ಇದನ್ನು ಕುಡೀರಿ, ಆಯಿತಾ. ಊಟ ಎಲ್ಲ ಆದಮೇಲೆ ಒಂದು 3 ಅಥವಾ 2 ಸರ್ತಿ ಬೇಕಾದರೆ ಕುಡಿಬೋದು. ಅಂದರೆ ನಿಮಗೆ ತುಂಬ ಜಾಸ್ತಿ ಗಂಟ್ಲು ಕೆರೆತ ಇದೆ ಅಂತಾದರೆ ಇದರ ಕ್ವಾಂಟಿಟಿಯನ್ನು ಕಡಿಮೆ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಹೊತ್ತು ಕುಡಿಬೋದು, ಆವಾಗ ಅದು ಚೆನ್ನಾಗಾಗುತ್ತೆ.
ರಾತ್ರಿ ಮಲಗುವ ಮುಂಚೆ ಅಂತೂ ಇದನ್ನು ಕುಡಿಲೇಬೇಕು. ಅಂದರೆ ಊಟ ಆಗುತ್ತಲ್ವ, ಊಟ ಆದಮೇಲೆ ನೀವು ಮಲಗೋದಕ್ಕಿಂತ ಒಂದು ಅರ್ಧ ಒಂದು ಗಂಟೆ ಮುಂಚೆ ಸ್ವಲ್ಪ ಇದನ್ನು ಕುಡೀರಿ, ಆಯಿತಾ? ಆವಾಗ ಕುಡೀಲೇಬೇಕು ನೀವು. ಶೀತ ಗಂಟ್ಲು ಕೆರೆತ ಇದ್ದಾಗ ರಾತ್ರಿ ಮಲಗೋ ಮುಂಚೆ ಇದನ್ನು ಕುಡೀಲೇಬೇಕು. ತಕ್ಷಣ ಅಲ್ಲ ನಾನು ಹೇಳ್ತಾ ಇರೋದು, ಒಂದು ಅರ್ಧ ಗಂಟೆ ಮುಂಚೆ ಎಲ್ಲ ಕುಡಿಬೋದು. ಊಟ ಆದಮೇಲೆ ಕುಡೀರಿ, ಓಕೆನಾ? ಯಾವಾಗ ಕುಡಿಯುವಾಗಲೂ ಅದು ಬಿಸಿಯಾಗಿರಬೇಕು. ಇದರಲ್ಲಿ ಹೇಗಾಗುತ್ತೆ ಅಂದರೆ, ನಿಮಗೆ ಶೀತ ಬರ್ತಾ ಇದೆ ಅಂದರೆ ಶುರುವಾಗ್ತಾ ಇದೆ ಅಥವಾ ಕೆಮ್ಮು ಜ್ವರ ಎಲ್ಲ ಶುರುವಾಗ್ತಾ ಇದೆ ಅಂತ ಅಂದಾಗ ಇದನ್ನು ನೀವು ಸ್ಟಾರ್ಟ್ ಮಾಡಿದರೆ ಖಂಡಿತ ನಿಮಗೆ ಒಂದೆರಡು ದಿನದಲ್ಲಿ ಕಮ್ಮಿ ಆಗುತ್ತೆ. ಅಂದರೆ ಮೊದಲನೇ ದಿನದನೇ ನಿಮಗೆ ಗೊತ್ತಾಗುತ್ತೆ ಅದು ಕಮ್ಮಿ ಆಗುತ್ತೆ, ಜಾಸ್ತಿ ಆಗೋದಿಲ್ಲ, ಆಯಿತಾ? ಯಾವಾಗ ನೋಡಿ ಶೀತ ಇದ್ದು ತುಂಬ ಮೂಗು ಕಟ್ಟೋದಕ್ಕೆ ಎಲ್ಲ ಸ್ಟಾರ್ಟ್ ಆಗುತ್ತಲ್ವಾ, ಆ ರೀತಿ ಆಗೋದಿಲ್ಲ. ಅದು ಸ್ವಲ್ಪ ಶೀತ ಇದ್ದಾಗಲೇ ಕಡಿಮೆ ಆಗುತ್ತೆ. ನಾನು ಇದನ್ನು ತುಂಬ ಸರ್ತಿ ನನಗೆ ಯಾವಾಗಲೂ ನನಗೆ ಒಂದು ಸ್ವಲ್ಪ ಅಲರ್ಜಿ ಥರನೂ ಆಗುತ್ತೆ. ಈಗ ಎಲ್ಲದೆಲ್ಲ ಕಡಿಮೆ ಆಗಿದೆ, ಆದರೆ ಮುಂಚೆ ಎಲ್ಲ ಆ ರೀತಿ ಆಗ್ತಾಯಿತ್ತು ಆವಾಗ. ಆಮೇಲೆ ಮೂಗು ಕಟ್ಟೋದು ಆ ರೀತಿ ಎಲ್ಲ ಆಗುತ್ತಲ್ವ, ಅದು ನನಗೆ ಕೋಲ್ಡಿಗೆ ಬೇಗ ಆ ರೀತಿ ಆಗೋದು. ನಾನು ನನಗೆ ಮಾತ್ರ ಅಲ್ಲ, ಮನೆಯಲ್ಲಿ ಕೂಡ ಇದನ್ನು ಮಾಡಿಕೊಡ್ತೀನಿ, ಅಂದರೆ ಮಕ್ಕಳಿಗೂ ಕೂಡ ಇದನ್ನು ಮಾಡಿಕೊಡ್ತೀನಿ, ಎಲ್ರಿಗೂ ಕೂಡ ಸೂಟ್ ಆಗುತ್ತೆ. ಇನ್ನು ಚಿಕ್ಕ ಮಕ್ಕಳಿಗೆ ಇದಕ್ಕಿಂತಲೂ ಕಮ್ಮಿ ಹಾಕ್ಕೊಳ್ಳಿ, ಆಯಿತಾ? ಸಣ್ಣ ಮಕ್ಕಳಿಗೆ ಅಂದರೆ ತುಂಬ ಸಣ್ಣ ಮಕ್ಕಳಿಗೆ ಕೊಡಲಿಕ್ಕೆ ಹೋಗಬೇಡಿ, ಅದೆಲ್ಲ ನಾವು ಹೇಳೋಕ್ಕಾಗಲ್ಲ. ನಾನು ಹೇಳ್ತಾ ಇರೋದು ಸಣ್ಣ ಮಕ್ಕಳಿಗೆ, ಓದ್ತಾ ಇರುವಂಥ ಹುಡುಗರಿಗೆ ಎಲ್ಲ ಇದಕ್ಕಿಂತಲೂ ಒಂದು ಸ್ವಲ್ಪ ಕಮ್ಮಿ ಕೊಡಿ, ಆಯಿತಾ? ಯಾಕೆಂದರೆ ತುಂಬ ಹೀಟ್ ಇರುತ್ತಲ್ವ ಇದು, ಕಾಳುಮೆಣಸು ಮತ್ತು ಶುಂಠಿ ಎಲ್ಲ ಹಾಕಿರ್ತೀವಿ, ಅದು ಒಂದು ಹೊತ್ತು ಎರಡು ಹೊತ್ತು ಪರವಾಗಿಲ್ಲ, ನಾವು ಜಾಸ್ತಿ ಹೊತ್ತು ಕುಡಿದಾಗ ಅದು ಹೀಟ್ ಆದರೆ ಕಷ್ಟ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಒಂದು ಅರ್ಧ ಸ್ಪೂನ್ ಒಂದು ಸ್ಪೂನ್ ಟೀ ಚಮಚದಷ್ಟು ಕೊಡ್ಬೋದು, ಒಂದು ಟೀ ಚಮಚದಷ್ಟು ಬಿಸಿ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀವು ಕೊಡ್ಬೋದು. ಮತ್ತು ಇನ್ನೊಂದು ಏನಂದರೆ, ಇದಕ್ಕೆ ಬೆಲ್ಲದ ಬದಲು ನೀವು ಕಲ್ಲು ಸಕ್ಕರೆ ಹಾಕ್ಕೋಬೋದು ಅಥವಾ ಜೇನುತುಪ್ಪ ಹಾಕ್ಬೋದು. ಜೇನುತುಪ್ಪ ಸಿಹಿ ಆಗಬೇಕು ಅಂತ ಅಂದ್ಬಿಟ್ಟು ತುಂಬ ಹಾಕಬೇಡಿ, ಲೈಟಾಗಿ ಒಂಚೂರು ಹಾಕ್ಕೊಳ್ಳಿ ಅಷ್ಟೇ. ಕಲ್ಲು ಸಕ್ಕರೆನೂ ಹಾಗೆ ತುಂಬ ಸಿಹಿ ಮಾಡಿಕೊಂಡು ಕುಡಿಯೋದು ಬೇಡ. ಸಿಹಿ ನಮಗೆ ಏನಾಗುತ್ತೆ ಗೊತ್ತಾ, ಶೀತ ಗಂಟ್ಲು ಕೆರೆತ ಇದ್ದಾಗ ನೀವು ಸಿಹಿ ಜಾಸ್ತಿ ಮಾಡಿಕೊಂಡು ಉಪಯೋಗಿಸಿದಾಗ ಅದು ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೆ ಟೀ ಕಾಫಿ ಎಲ್ಲ ಕುಡಿಬಾರ್ದು. ಶೀತ ಎಲ್ಲ ಇದ್ದಾಗ ನಾವು ಸಕ್ಕರೆ ಎಲ್ಲ ಹಾಕ್ಕೊಂಡು ಕುಡಿದಾಗ ಅದು ಇನ್ನೂ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಸಿಹಿಯನ್ನು ಕಡಿಮೆ ಮಾಡ್ಕೋಬೇಕು. ಸ್ವಲ್ಪ ಈಗ ಹಾಕಿದ್ದೀನಲ್ವ, ಅಷ್ಟೇ ಸಾಕಾಗುತ್ತೆ. ಇದು ಖಾರ ಇಲ್ಲ, ಯಾಕೆಂದರೆ ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಖಾರ ಇರಲ್ಲ ಜಾಸ್ತಿ, ಆಯಿತಾ? ಒಂದು ಲೈಟಾಗಿ ಒಂದು ಸ್ವಲ್ಪ ಖಾರ ಅಂತ ಅನಿಸುತ್ತೆ ನಿಮಗೆ ಅಷ್ಟೇ. ತುಂಬಾ ಉಪಯುಕ್ತವಾಗಿದೆ, ಖಂಡಿತ ಇದನ್ನು ನೀವು ಈ ರೀತಿ ಆದಾಗ ಟ್ರೈ ಮಾಡಿ ನೋಡಿ, ಮನೆಯವರಿಗೂ ಕೂಡ ಮಾಡಿಕೊಡಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.